ಇವಾಗ ಆರೋಗ್ಯ ಸರಿ ಇರ್ಲಿ ಅಂತಾನೆ ಜಿಮ್ಮಿಗೆ ಬರೋರು. ಈ ಜಿಮ್ ಮಾಡಿದ್ರೆ ಆರೋಗ್ಯ ಮಾಡಿದೆ. ಅವಾಗ ಯಾವುದೇ ರೀತಿ ವಾಶ್ ಔಟ್ ಅದೇ ಸ್ಟೇಜ್ ಮೇಲೆ ಆಗ್ಲಿಲ್ಲ.
ಜಿಮ್ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಾರೆ.
ಎಲ್ಲ ನಮ್ಮ ಬಾಡಿ ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಾನೆ ವರ್ಕೌಟ್ ಮಾಡ್ತಿರ್ತೀವಿ.
ಜಿಮ್ ಮಾಡೋದ್ರಿಂದ ಗಂಡಸ್ತನ ಕಡಿಮೆ ಆಗುತ್ತೆ ಅಂತಾರೆ. ಇದು
ಬಾಡಿ ಬಿಲ್ಡಿಂಗ್ಗೆ ಹಣಕಾಸು ತುಂಬಾ ಮುಖ್ಯ. ಹಣಕಾಸು ಇಲ್ದಂಗೆ ಬಾಡಿ ಬಿಲ್ಡಿಂಗ್ ಆಗಲ್ಲ. ಅದೊಂದು ಚಿಕನ್ ತಿಂದ್ಬಿಟ್ರೆ, ಮಟನ್ ತಿಂದ್ಬಿಟ್ರೆ ಬಾಡಿ ಬರುತ್ತೆ. ಈ ಪ್ರೋಟೀನ್ ತಂದ ತಕ್ಷಣ ಬಾಡಿ ಬಂದ್ಬಿಡುತ್ತೆ, ಅದೆಲ್ಲ ಸುಳ್ಕತೆ. ಈ ಪ್ರೋಟೀನ್ ತಕ್ಷಣ ಬಾಡಿ ಬಂದ್ಬಿಡಲ್ಲ. ಯಾವುದೇ ಒಂದು ದುಡ್ಡಿಗೋಸ್ಕರ ಇನ್ನೊಂದ್ಗೋಸ್ಕರ ನಾವು ಮಾಡ್ತಿಲ್ಲ. ಬೆಳೆಯೋರು ತುಂಬಾ ಜನ ಇದ್ದಾರೆ, ಬೆಳಿಲಿ, ಬೆಳೆಯೋರಿಗೆ ನಾವು ತುಂಬಾ ಸಪೋರ್ಟ್ ಮಾಡ್ತೀನಿ. ಯಾರಾದ್ರೂ ಇದ್ರೆ ಬಂದು ಬೆಳಿಬಹುದು, ನಮ್ ಜಿಮ್ಮಲ್ಲಿ ಮಾಡ್ಬೋದು.
ಫೀಸ್ ಎಷ್ಟು ಮಾಡ್ತೀರಾ ತಿಂಗಳಿಗೆ?
ಫೀಸು ಅಷ್ಟು ಇಷ್ಟು ಅಂತ ಏನಿಲ್ಲ. ಒಬ್ರು ಸ್ಟೂಡೆಂಟ್ಸ್ ಇರ್ತಾರೆ, ಒಬ್ರು ಇದ್ದವ್ರು ಇರ್ತಾರೆ, ಇಲ್ದವ್ರು ಇರ್ತಾರೆ. ಕೊಡಕ್ ಈ ಮಂತ್ ಕೊಡ್ ಒಂದ್ ಮಂತ್ ಕೊಡೋರು ಇರ್ತಾರೆ, ಒಂದ್ ಮಂತ್ ಕೊಡಕ್ ಆಗಲ್ದವ್ರು ಇರ್ತಾರೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಸುಮಂತ್ ಮಾತಾಡ್ತಾ ಇರೋದು. Welcome back to Mister Allrounder seventeen YouTube channel. ಈ ಈಗಿನ ಜನ್ರೇಷನ್ ಅಲ್ಲಿ ಸದ್ಯ ನಾವು ಎಷ್ಟೇ ದುಡ್ಡು ಮಾಡಿದ್ರು ಕೂಡ, ಎಷ್ಟೇ ಆಸ್ತಿ ಮಾಡಿದ್ರು, ಎಷ್ಟೇ ಕೋಟಿಗಟ್ಟಲೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು ಕೂಡ ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರುವುದು ಫಿಟ್ನೆಸ್, ಆರೋಗ್ಯ. ಈ ಕ್ರೀಡೆ ಇಲ್ಲದ ಜೀವನ ಹುಳ ತಿಂದ ಹಣ್ಣುವಿನ ಅಂತ ಹೇಳ್ತಾರೆ. ಸೊ ಕ್ರೀಡೆ ಇರಬೇಕು. ಕ್ರೀಡೆ ಏನಕ್ಕೆ ಇರಬೇಕು? ನಮ್ಮ ಫಿಟ್ನೆಸ್ಗೋಸ್ಕರ ಇರಬೇಕು. ನಮ್ಮ ಫಿಟ್ನೆಸ್ ಇಲ್ಲ, ನಮ್ಮ ಆರೋಗ್ಯ ಇಲ್ಲ ಅಂದ್ರೆ ನಾವೆಷ್ಟು ದುಡ್ಡು ಮಾಡ್ತೀವಿ, ಎಷ್ಟು ಬಂಗ್ಲೆ ಕಟ್ತೀವಿ, ಎಲ್ಲ ನಷ್ಟ ಆಗ್ಬಿಡುತ್ತೆ. ಇವತ್ತು ನಾವು ಬಂದಿರೋದು ಹರಪನಹಳ್ಳಿ ತಾಲೂಕಿನ ಫೇಮಸ್ ನಮ್ಮ ಚೌಡಪ್ಪ ಅವ್ರನ್ನ ಇಂಟರ್ವ್ಯೂ ಮಾಡ್ಕೊಂಡಿದ್ವಿ. ಇವರು ಸಾಯಿ ಫಿಟ್ನೆಸ್ ಅಂತ ಒಂದು ಜಿಮ್ ಸ್ಕೂಲ್ ಓಪನ್ ಮಾಡ್ಕೊಂಡ್ಬಿಟ್ಟು ಯುವಕರಿಗೆಲ್ಲ ಒಂದು ಮಾದರಿ ಆಗುವ ರೀತಿಯಲ್ಲಿ ಈ ಫಿಟ್ನೆಸ್ ಸ್ಕೂಲನ್ನು ನಡೆಸ್ತಾ ಇದ್ದಾರೆ. ನಿಜಕ್ಕೂ ನನಗೆ ತುಂಬಾ ಖುಷಿ ಆಗ್ತದೆ. ಆಕ್ಚುಲಿ ಇನ್ನೊಂದೇನಪ್ಪ ಅಂದ್ರೆ ಇವ್ರು ನಮ್ಮ classmate, P U C classmate. ಅವರು ಸೈನ್ಸು, ನಾವು ಆರ್ಟ್ಸು. ಅವರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ಚೌಡಪ್ಪ ಅಂತಂದೇಳಿ.
ಚೌಡಪ್ಪ. ಯಾವ ಊರು? ಇದೇ ಊರ?
ಇದೇ ಊರು ಹರಪನಹಳ್ಳಿನ.
ತಂದೆ ತಾಯಿ
ತಂದೆ ತಾಯಿ ಅಂಜಿನಪ್ಪ ಅಂತಂದೇಳಿ, ತಾಯಿ ಉಚ್ಚಂಗಮ್ಮ ಅಂತಂದೇಳಿ.
ಇದೇ ಊರಲ್ಲಿದ್ದಾರೆ.
ಇದೇ ಊರಲ್ಲಿದ್ದಾರೆ.
ಹೇಗೆ ಸ್ಟಾರ್ಟ್ ಮಾಡ್ಬೇಕು ಅನ್ನಿಸ್ತು ನಿಮ್ಗೆ ಇದನ್ನ?
ಒಂದು ಸುಮಾರು ಈಗೊಂದು ಒಂಬತ್ತರಿಂದ ಹತ್ತು ವರ್ಷ ಆಯ್ತು ನಾನು ಫಿಟ್ನೆಸ್ ಸ್ಟಾರ್ಟ್ ಮಾಡಿ. ಒಂದು ಹಿಂಗೆ ಎಲ್ಲರೂ ನೋಡಿ ನೋಡಿ ನಮಗೂ ನಾವು ಒಂಥರ ಒಂದು ಫಿಟ್ ಆಗಿರ್ಬೇಕು ಅನ್ನೋ ಮೈಂಡಲ್ಲಿ ಹೋಗಿ, ಅದೇ ಒಂದು ಜಸ್ಟ್ ಬರೀ ಫಿಟ್ನೆಸ್ ಅಲ್ಲಿ ಇರ್ಬೇಕು ಅನ್ನೋ ಮೈಂಡಲ್ಲಿ ಹೋಗಿ ಒಂದು ಬಾಡಿ ಬಿಲ್ಡಿಂಗ್ ಮಾಡೋ ರೇಂಜಿಗೆ ಇವತ್ತು ಬಂದಿದ್ದೀವಿ. ಇವತ್ತು ಇಲ್ಲಿವರೆಗೂ ಈ ಮಟ್ಟದಲ್ಲಿ ಇದೀವಿ ನಾವು.
ಅಂಚೆ ಯಾವ ಥರ ಐಡಿಯಾ ಬಂತು ನಿಮಗೆ ಈ ಪಿ ಯು ಸಿ ಅಲ್ಲಿ ಓದ್ಬೇಕಾದ್ರೆ ಅಥವಾ ಡಿಗ್ರಿ ಮಾಡೋದು?
ಪಿ ಯು ಸಿ ಅಲ್ಲಿ ಓಡ್ಬೇಕಾದ್ರೆ ಅಷ್ಟೇ ಹಿಂಗೆ ಅದು ಇದು ಅವ್ರ ಇವ್ರೊಬ್ರ ಒಬ್ರು ಏನೋ ಒಬ್ರು ಯಾರೋ ಇನ್ಸ್ಪಿರೇಷನ್ ಇರ್ತಾರಲ್ಲ, ಒಬ್ರು ಏನೋ ಒಬ್ರು ಬಾಡಿ ಬಿಲ್ಡರ್ಸ್ ನೋಡಿ ಅವರಿಂದ ನಮಗೆ ಒಂಥರ ಏನೋ ನಾವು ಇವ್ರ ತರ ಇರ್ಬೋದಲ್ಲ, ನಾವು ಮಾಡಿದ್ರೆ ಈ ತರ ಆಗ್ಬೋದಲ್ಲ ಅನ್ನೋ ಒಂದು ಮೈಂಡಲ್ಲಿ ಬಂದು ಅದನ್ನೇ ಕಂಟಿನ್ಯೂ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಒಂಬತ್ತರಿಂದ ಹತ್ತು ವರ್ಷ ಅದನ್ನೇ ಕಂಟಿನ್ಯೂ ಮಾಡ್ಕೊಂತ ಮಾಡ್ತಾ ಬಂದಿದ್ದೀನಿ.
ನಿಮ್ಮ ಇನ್ಸ್ಪಿರೇಷನ್ ಅಂದ್ರಲ್ಲ, ಯಾವ ಹೆಸರು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಗೆ ಇನ್ಸ್ಪಿರೇಷನ್ನು ಇವಾಗ ಬಂದ್ಬಿಟ್ಟು ದಾವಣಗೆರೆಯಲ್ಲಿ ಮಾರುತಿ ಅಂತಂದಿದ್ದಾರೆ ನಮ್ಮ ಟ್ರೈನರ್ ಅವರು. ನಮಗೆಲ್ಲ ರೀತಿಯಾದ ಸಪೋರ್ಟ್ ಮಾಡಿದ್ರು. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದು ಒಳ್ಳೊಳ್ಳೆ ಟೈಟ್ಲ್ ಹೊಡೆದಿದ್ವಿ ದಾವಣಗೆರೆಗೆ, ಹರಿಹರದಲ್ಲಿ. ಅವ್ರ ಮಾರ್ಗದರ್ಶನದಿಂದ ಇವಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಳೆದಿದ್ವಿ. ಇನ್ನೂ ತುಂಬಾ ಜನ ಇದ್ದಾರೆ ನಮಗೆ ಸಪೋರ್ಟ್ ಮಾಡಿದವರು ಬಾಡಿ ಬಿಲ್ಡಿಂಗ್ ಅಲ್ಲಿ, ಇವಾಗೂ ಮಾಡ್ತಿದ್ದಾರೆ. ಒಬ್ರು ಇದರಿಂದ ನಾವು ಬೆಳೆದಿದ್ದೀವಿ.
ಎಲ್ಲರೂ ಕಾಂಪಿಟೇಷನ್ಗೆಲ್ಲ ಭಾಗವಹಿಸಿದ್ರೆ ನೀವು?
ಭಾಗವಹಿಸಿದ್ದೀನಿ, ಮಾಡಿದ್ದೀನಿ.
ಎಲ್ಲರೂ ಟ್ರೋಫಿ ಎತ್ತಿಡಿದ್ರು ಫಸ್ಟ್ ಸೆಕೆಂಡ್ ಎಲ್ಲೆಲ್ಲ ಅಂತ ಹೇಳ್ತೀರಾ?
ದಾವಣಗೆರೆ, ಹರಿಹರ, ಮತ್ತೆ ಮಾಡಿದ್ದೀನಿ ಹಡಗಲಿ, ಬೇರೆ ಕಡೆ ಎಲ್ಲ ಮಾಡಿದ್ದೀನಿ, ಕಾಂಪಿಟೇಷನ್ ಮಾಡಿದ್ದೀನಿ.
ಎಷ್ಟು ಹುಡುಗರು ಇದ್ದಾರೆ ಟೋಟಲ್ ಆಗಿ?
ನಮ್ಮದು ಸ್ಟ್ರೆಂತ್ ಟೋಟಲ್ ಸ್ಟ್ರೆಂತ್ ಬಂದು ನೈಂಟಿ ಪ್ಲಸ್ ಆಗುತ್ತೆ, ನೈಂಟಿ ಪ್ಲಸ್ ಆಗುತ್ತೆ.
ನೈಂಟಿ ಪರ್ಸೆಂಟ್.
ಬಟ್ ಇನ್ನು ಇನ್ಮೇಲೆ ಆರು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಿಂದ ಬರ್ತಾರೆ ಹುಡುಗರು ಎಲ್ಲರೂ.
ಓಕೆ, ಒಂದು ಊಟದ ಪದ್ಧತಿ ಹೇಗಿರುತ್ತೆ? ಈಗ ಕೆಲವೊಬ್ರು ಹೇಳ್ತಾರೆ ರೈಸ್ ತಿನ್ನೋದ್ರಿಂದ ಬಾಡಿ ಬೆಳೆಯಲ್ಲ ಅಂತ ಹೇಳ್ತಿರ್ತಾರೆ. ಸೊ ಅದಕ್ಕೆ
ಅದೇ ಈ ಊಟದ ಪದ್ಧತಿ ಅಂತ ಒಬ್ರು ಇಲ್ ಡಯಟ್ ಮಾಡೋರು ಮೇಂಟೈನ್ ಮಾಡೋರು ಇರ್ತಾರೆ, ಒಬ್ರು ಮಾಡಿಲ್ದವ್ರು ಇರ್ತಾರೆ. ಬಟ್ ಅವ್ರವ್ರ ತಕ್ಕಂತೆ ಒಬ್ರಿಗೆ ಇದೇ ಫುಡ್ಡಿಂದ ಹಿಡಿದು ಹಿಂಗೆ ಮಾಡ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ, ಒಬ್ರಿಗೆ ಇರಲ್ಲ, ಒಬ್ರಿಗೆ ದುಡ್ಡು ಇರುತ್ತೆ, ಒಬ್ರಿಗೆ ದುಡ್ಡು ಇರಲ್ಲ. ನಮ್ ಇದ್ರ ಮೇಲೆ ನಮ್ಗೆ ಎಷ್ಟು ಇದಾಗುತ್ತೋ ನಾವು ಮಾಡ್ಕೊಂಡು ಹೋಗ್ಬೇಕು.
ಕೆಲವೊಬ್ರು ಹೇಳ್ತಾರೆ ರೈಸ್ ತಿಂದ್ರೆ ಬಾಡಿ ಬರಲ್ಲ, ಜವ್ ಬಿಡ ಆಗುತ್ತೆ ಅಂತ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಆ ಥರ ಏನು ಇಲ್ಲ, ಆ ಥರ ಏನು ಇಲ್ಲ.
ಆ ಥರ ಏನಿಲ್ಲ.
ಬಾಡಿಗೆ ಎಷ್ಟು ಮೇಂಟೈನ್ ಆಗ್ಬೇಕು, ಎಷ್ಟು ತಿನ್ಬೇಕು ಅಷ್ಟು ತಿಂದ್ರೆ ಇದ್ದೇ ಆಗುತ್ತೆ. ಇವೆಲ್ಲ ರೈಸ್ ತಿಂದ್ರೆ ಬಾಡಿ ಬರಲ್ಲ, ರೈಸ್ ತಿಂದ್ರೆ ಹೊಟ್ಟೆ ಬರುತ್ತೆ, ಅದು ಬರುತ್ತೆ, ಅದೆಲ್ಲ ಸುಳ್ಳು. ಎಷ್ಟು ನಮ್ಮ ಬಾಡಿಗೆ ಎಷ್ಟು ಬೇಕೋ, ಎಷ್ಟು ಸಿಗ್ಬೇಕೋ ಅದು ಸಿಕ್ಬಿಟ್ರೆ ಬಾಡಿ ಕರೆಕ್ಟಾಗಿ ಮೇಂಟೈನ್ ಅಲ್ಲೇ ಇರುತ್ತೆ.
ದಿನಕ್ಕೆ ಎಷ್ಟು ಗಂಟೆಗಳ ಕಾಲ ವ್ಯಾಯಾಮ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಮತ್ತೆ ಫಿಟ್ನೆಸ್ ಕಾಪಾಡ್ಕೋಬಹುದು?
ಜರಿ ಬರೀ ಫಿಟ್ನೆಸ್ಗೋಸ್ಕರ ಅಂದ್ರೆ ಡೈಲಿ ಒನ್ ಅವರ್, ಜರಿ ಜಸ್ಟ್ ಬರೀ ಫಿಟ್ನೆಸ್ಗೋಸ್ಕರ ನಾವು ಬಾಡಿ ಬಾಡಿ ಫಿಟ್ಟಲ್ಲಿ ಇರ್ಬೇಕು ಅನ್ನೋದಕ್ಕೋಸ್ಕರ ಮಾಡಿದ್ರೆ ಒನ್ ಅವರಲ್ಲಿ ಮಾಡ್ಬೋದು, daily one hour.
ಹಾಂ, ಫಿಟ್ನೆಸ್ ಓಕೆ, daily one hour. ಎಷ್ಟು ತಿಂಗಳ ಕಾಲ ಮಾಡಿದ್ರೆ ಲೈಕ್ ಸಿಕ್ಸ್ ಪ್ಯಾಕ್ ಆಗಿರ್ಬೋದು ಈ ಥರ ಬರುತ್ತೆ? ಎಷ್ಟು ತಿಂಗಳು ಮಾಡೋದು ಮಿನಿಮಮ್?
ಬರೀ ನಾವು ಜಿಮ್ ಮಾಡಿದ್ವಿ, ವರ್ಕೌಟ್ ಮಾಡಿದ್ವಿ ಅಂದ್ರೆ ಸಿಕ್ಸ್ ಪ್ಯಾಕ್ ಬರಲ್ಲ. ಅದ್ರ ತಕ್ಕಂಗೆ ನಮ್ದು ಡಯಟ್ ಮೇಂಟೈನ್ ಮಾಡೋದಿರುತ್ತೆ. ಡಯಟ್ ಮೇಂಟೈನ್ ನಾವ್ ಯಾವ ತರ ಡಯಟ್ ಮೇಂಟೈನ್ ಮಾಡ್ತೀವೋ ಆ ತರ ನಮ್ಮ ಬಾಡಿ ಮೇಂಟೈನ್ ಇರುತ್ತೆ, ಆ ತರ ನಾವು ಸಿಕ್ಸ್ ಪ್ಯಾಕ್ಸ್ ಬರ್ಕೋಬಹುದು. ಏನೇ ಆಗ್ಲಿ, ಏನೇ ಒಂದ್ ಮಾಡ್ಬೇಕಿದ್ರು ಬರೀ ಒಂದೇ ವರ್ಕೌಟ್ ಮಾಡಿದ ತಕ್ಷಣ ಬಾಡಿ ಬಂದ್ಬಿಡುತ್ತೆ, ಅದೆಲ್ಲ ಸುಳ್ಳು. ಅದ್ರ ತಕ್ಕಂಗೆ ಮಾಡ್ಬೇಕು. ಡಯಟ್ ಇರುತ್ತೆ, ಈ ತರ ಡಯಟ್ ಇರುತ್ತೆ, ಅದ್ ಮಾಡಿದ್ರೆ ನಮ್ಗೆ ಏನ್ ಬೇಕೋ ಅದು ಸಿಗುತ್ತೆ. ಅದು
ನಿಮ್ಮ ಫೇವ್ರೇಟ್ ಬಾಡಿ ಬಿಲ್ಡರ್ ಯಾರು?
ನಮ್ಮ ಫೇವ್ರೆಟ್ ಬಾಡಿ ಬಿಲ್ಡರ್ ಬಂದ್ಬಿಟ್ಟು ಸಂಗ್ರಾಮ್ ಚೌಗ್ಲಿ ಅಂತಂದೇಳಿ.
ಇದಕ್ಕೂ ಮುಂಚೆ ದಾವಣಗೆರೆ, ಹರಿಹರ ಎಲ್ಲ ಕಾಂಪಿಟೇಷನ್ ಮಾಡಿದಾರಲ್ಲ, ಸೊ ಯಾವ ಥರ ಅನಿಸ್ತಿತ್ತು ಫಸ್ಟ್ ಟೈಮ್ ಎಲ್ಲಿ ನೀವು ಭಾಗವಹಿಸಿದ್ದು?
ನಾನು ಫಸ್ಟ್ ಟೈಮು ಎರಡ್ ಸಾವಿರದ ಹತ್ತೊಂಬತ್ತು ಹರಿಹರದಲ್ಲಿ ಮಾಡಿದೆ.
ಹ್ಮ್
ಅವಾಗ ಯಾವುದೇ ರೀತಿ ವಾಶ್ ಔಟ್ ಅದೇ ಸ್ಟೇಜ್ ಮೇಲೆ ಆಗ್ಲಿಲ್ಲ, ಬಂದೆ. ಅಲ್ಲಿಂದ ಕಂಟಿನ್ಯೂ ಮಾಡಿದೆ. ಅದೇ ಕಂಟಿನ್ಯೂ ಮಾಡ್ಕಂತ ಮಾಡ್ಕಂತ ಅವಾಗ ನಾ ಅವಾಗ ಮಾಡಿರೋ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅವ್ರ ಜೊತೆಗೆ ಟೈಟಲ್ ವಿನ್ ಆಗಿದ್ದೀನಿ.
ನನಗೊಂದು ಪ್ರಶ್ನೆ, ಜಿಮ್ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಾರೆ, ಸುಳ್ಳು ಕತೆ.
ಎಲ್ಲ ಸುಳ್ಳು ಕತೆ, ಸುಳ್ಳು ಕತೆ. ಇವಾಗೆ ಆರೋಗ್ಯ ಸರಿ ಇರ್ಲಿ ಅಂತಾನೆ ಜಿಮ್ಮಿಗೆ ಬರೋರು, ಈ ಜಿಮ್ ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ, ಆಟ ಗೇಟ್ ಆಗುತ್ತೆ, ಅದು ಆಗುತ್ತೆ, ಇದಾಗುತ್ತೆ, ಅದೆಲ್ಲ ಸುಳ್ಳು ಕತೆ. ಸುಮ್ನೆ ಅದು ಏನೋ ಏನೋ ಒಂದ್ ಆಗ್ಬಿಟ್ರೆ ಇವಾಗ ಅದನ್ನ ಇವಾಗ ವರ್ಕೌಟ್ ಮಾಡ್ತಿದಾರೆ ಅಂದ್ಮೇಲೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ ಇದು ವರ್ಕೌಟ್ ಮಾಡ್ದಿಂದಾನೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು ಕತೆ. ನಮ್ ಬಾಡಿ ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಾನೆ ವರ್ಕೌಟ್ ಮಾಡ್ತಿರ್ತೀವಿ. ಅವೆಲ್ಲ ಆತರ ಏನು ಏನೋ ಆಗಲ್ಲ.
ಇನ್ನೊಂದು ಹೇಳ್ತಾರೆ, ಒಂದು ಇಂಪಾರ್ಟೆಂಟ್ ಕ್ವಶನ್, ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಜಿಮ್ ಮಾಡೋದ್ರಿಂದ ಗಂಡಸ್ತನ ಕಡಿಮೆ ಆಗುತ್ತಂತ, ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಹ್ಮ್ ಅದೆಲ್ಲ ಅದೆಲ್ಲ ಸುಳ್ಳು ಕತೆ. ಅದೆಲ್ಲ ಜಿಮ್ ಮಾಡೋದ್ರಿಂದ ಗಂಡಸ್ತನ ಹೋಗುತ್ತೆ ಅದಂತೆ.
ಸುಳ್ಳು ಕತೆ.
ಈ ಜಿಮ್ ಮಾಡಿದ್ರಾಗೆ ಒಬ್ರು ಎರಡೆರಡು ಮೂರ್ ಮೂರು ಮದ್ವೆ ಆಗಿರ್ತಾರೆ, ಅದನ್ನೆಲ್ಲ ಹೆಂಗ್ ಹೇಳ್ತೀರಾ?
ಹಾ ಹಾ
ಅದೆಲ್ಲ ಅದೆಲ್ಲ ಸುಳ್ಳು ಕತೆ.
ಟೋಟಲ್ ತೊಂಬತ್ತು ಜನ ಇದ್ರ ಅಂತ ಹೇಳ್ತಾರಲ್ಲ, ಇವರೆಲ್ಲ ಪ್ರೊಫೆಷನಲಿ ಜಿಮ್ ಮಾಡ್ತಾರ ಅಥವಾ ಹೆಲ್ತಿಗೋಸ್ಕರ?
ಹೌದು, ನೈಂಟಿ ಪ್ಲಸ್ ಇದ್ದಾರೆ. ಮಾಡ್ತಾರೆ, ಪ್ರೊಫೆಷನಲಿ ಮಾಡೋರು ಇದ್ದಾರೆ. ಪ್ರೊಫೆಷನಲಿ ಮಾಡೋರು ಸುಮಾರು ಎಂಟರಿಂದ ಹತ್ತು ಜನ ಹುಡುಗರು ಇದ್ದಾರೆ. ಜಸ್ಟ್ ಬರೀ ಹ್ಮ್ ಫಿಟ್ನೆಸ್ಗೋಸ್ಕರ ಮಾಡೋರು ಇದ್ದಾರೆ. ಬರ್ತಿರ್ತಾರೆ, ಒಂದ್ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಪರ್ಮನೆಂಟ್ ಮಾಡೋರು ಇದ್ದಾರೆ ಹುಡುಗರು.
ಆಸ್ ಎ ಟೀಚರ್ ಆಗಿ ಇವಾಗ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ ನಿಮ್ಮ ಅಂಡರ್
ನಮ್ ಇದ್ರಲ್ಲಿ ಸುಮಾರು ಆರರಿಂದ ಏಳು ಜನ ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾರೆ? ಯಾವ ಕಡೆ ವರ್ಕ್ ಮಾಡ್ತಿದ್ದಾರೆ?
ಇನ್ನೊಂದೇನಂದ್ರೆ ನಮ್ ಕಡೆ ಎಲ್ಲ ಸ್ವಲ್ಪ ಹಿಂದುಳಿದ ಊರು, ಹಣಕಾಸಿಂದಾಗ್ಲಿ ಬಾಡಿ ಬಿಲ್ಡಿಂಗ್ಗೆ ಹಣಕಾಸು ತುಂಬಾ ಮುಖ್ಯ.
ಹ್ಮ್ ಡೆಫಿನೆಟ್ಲಿ ಡೆಫಿನೆಟ್ಲಿ
ಹಣಕಾಸು ಇಲ್ದಂಗೆ ಬಾಡಿ ಬಿಲ್ಡಿಂಗ್ ಆಗಲ್ಲ, ಅದಂತೂ ಬೇಕೇ ಬೇಕು. ಇಲ್ಲಿ ನಮ್ ಕಡೆ ಎಲ್ಲ ಕಡಿಮೆ, ಅವ್ರಿಗೆ ತಕ್ಕ ಮಟ್ಟಿಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ತಾರೆ. ಬಟ್ ನಮ್ ಕೈಲಾದಷ್ಟು ನಾವು ಹೆಲ್ಪ್ ಮಾಡ್ತೀವಿ, ಮಾಡೋರಿಗೆ ನಾವು ಹೆಲ್ಪ್ ಮಾಡೇ ಮಾಡ್ತೀವಿ. ಮಾಡ್ತಿದ್ದಾರೆ, ಇನ್ನು ಬೆಳಿತಿದ್ದಾರೆ, ಮುಂದೆ ಬೆಳೀತಾರೆ.
ಡೆಫಿನೆಟ್ಲಿ. ಮತ್ತೆ ಮಿಸ್ ಇಂಡಿಯಾ, ಮಿಸ್ ಯೂನಿವರ್ಸ್ ಎಲ್ಲ ಆಗ್ತಾರಲ್ಲ ಸರ್, ಮಿಸ್ ಇಂಡಿಯಾ ಅಂತ ಆಗ್ತಾರಲ್ಲ, ಅದಕ್ಕೆ ಎಷ್ಟು ಕಷ್ಟ ಪಡ್ಬೇಕು?
ಹ್ಮ್ ಹ್ಮ್ ಮಾಡ್ಬೇಕ್ರಿ, ನಮ್ ಪ್ರಯತ್ನ ಮೀರಿ ಕಷ್ಟ ಪಡ್ಬೇಕು,
ಅದಕ್ಕೆ ಏನೋ ಪ್ರಯತ್ನ ಪಡ್ತಾ ಇದಾರ ನೀವು?
ಪ್ರಯತ್ನ ಮಾಡ್ಬೇಕು.
ಹ್ಮ್ ಪ್ರಯತ್ನ ಪಡ್ಬೇಕು.
ಇನ್ನು ನಮ್ದಿನ್ನು ಬಿಗಿನಿಂಗ್ ಮಾಡ್ಬೇಕು, ಮಾಡಿದ್ರೆ ಆಗಿದೆ ಆಗುತ್ತೆ.
ಬಿಗಿನಿಂಗ್. ಎಷ್ಟು ವರ್ಷಗಳ ಕಾಲ ಅಂದ್ರೆ ಸ್ಟಾರ್ಟ್ ಮಾಡಿದ್ದು?
ಇವಾಗ ನಮ್ದು ಸಾಯಿ ಫಿಟ್ನೆಸ್ ಓಪನ್ ಆಗಿ ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತಾ? ಈಗ ಡಯಟ್ ಅಂದ್ರೆ ಯಾವ್ಯಾವ ತರ ಡಯಟ್ ಮಾಡ್ಬೇಕು? ಫುಡ್ ಆಗಿರ್ಬೋದು, ಯಾವ ತರ ಫುಡ್ ತಿನ್ಬೇಕು ಬಾಡಿ ಕರೆಕ್ಟಾಗಿ ಬರ್ಬೇಕಂದ್ರೆ?
ಫುಡ್ ನಮ್ಮ ಬಾಡಿ ಮೇಂಟೈನ್, ನಮ್ಮ ಬಾಡಿ ಯಾವ ಥರ ಯಾವ ಫುಡ್ಡಿಗೆ ಅಡ್ಜಸ್ಟ್ ಆಗುತ್ತೋ, ನಮ್ಮ ಫುಡ್ ಮೇಂಟೈನ್ ಹೆಂಗಿರುತ್ತೋ, ಇವಾಗ ತರಕಾರಿ ಆಗಲಿ, ಚಿಕನ್ ತಿಂದ್ಬಿಟ್ರೆ ಮಟನ್ ತಿಂದ್ಬಿಟ್ರೆ ಬಾಡಿ ಬರುತ್ತೆ. ಈ ಪ್ರೋಟೀನ್ ತಂದ ತಕ್ಷಣ ಬಾಡಿ ಬಂದ್ಬಿಡುತ್ತೆ, ಅದೆಲ್ಲ ಸುಳ್ಕತೆ. ಈ ಪ್ರೋಟೀನ್ ತಕ್ಷಣ ಬಾಡಿ ಬಂದ್ಬಿಡಲ್ಲ. ಈಗ ಮಾತಾಡ್ತಾರೆ, ಹೇಳ್ತಾರೆ ಜಿಮ್ ಮಾಡ್ತಾನೆ, ಪ್ರೋಟೀನ್ ತಗೊಂಡ ಪೌಡರ್ ತಗೊಂಡಾನೆ ಬಾಡಿ ಬಂತು, ಅದೆಲ್ಲ ಸುಳ್ಕತೆ.
ಅದೇ
ಈ ಪೌಡರ್ ತಗೊಂಡ ತಕ್ಷಣ ಬಾಡಿ ಯಾರಿಗೂ ಬರಲ್ಲ. ಹಂಗ್ ಪೌಡರ್ ತಗೊಂಡ್ ಬಾಡಿ ಬರೋ ತಕ್ಷಣ ತುಂಬಾ ಜನ ಪೌಡರ್ ತಗ್ ತಗೊಂಡು ಇಷ್ಟೊತ್ತಿಗೆ ಊರ್ ತುಂಬಾ ಬಾಡಿ ಬಿಲ್ಡರ್ಸ್ ಆಗ್ಬಿಡೋರು. ಹಂಗಾಗಿ ತುಂಬಾ ಪರಿಶ್ರಮ ಇರುತ್ತೆ ಇದಕ್ಕೆ,
ಡೆಫಿನೆಟ್ಲಿ ಎಲ್ಲರೂ ಹೇಳ್ತಾರೆ, ಯಾರಾದ್ರೂ ಬಾಡಿ ಬಿಲ್ಡರ್ ಕಂಡ್ರೆ ಏ ಅವನೇ ಬಿಡ ಪೌಡರ್ ತಗೊಂಡು ಬಾಡಿ ಬರ್ಸ್ಕೊಂಡಿದ್ದಾರೆ. ತುಂಬಾ ಜನ ಕೇಳಿದೀನಿ, ನಾನು ಕೂಡ ಕೇಳಿದೀನಿ. ಫಾರ್ ಎಕ್ಸಾಂಪಲ್ ಚೌಡಪ್ಪ ಅವರ ಹೆಸರು ಹೇಳಿದಾಗ ಕೂಡ ಕೆಲವೊಬ್ರು ಹೇಳಿದ್ದಾರೆ ಪೌಡರ್ ತಗೊಂಡು ಬಾಡಿ ಬಳಸ್ಕೊಂಡಿದ್ದಾರೆ ಅಂತ. ಬಟ್ ಪೌಡರ್ ತಗೊಂಡು ಬಾಡಿ ಬಳಸೋದಾಗಿದ್ರೆ ಲೈಕ್ ಎಲ್ಲರೂ ಕಷ್ಟನೇ ಪಡದೆ ಬೆವರೇ ಸುರಿಸದೆ ಬರೀ ಪೌಡರ್ ತಗೊಂಡೆ ಎಲ್ಲರೂ ಹರಪನಹಳ್ಳಿ ತಾಲೂಕಲ್ಲಿ ಎಲ್ಲರೂ ಬಾಡಿ ಬಿಲ್ಡರ್ ಆಗ್ತಿದ್ರು, ನಿಜ ಅಲ್ವಾ?
ತುಂಬಾ ಜನ ಆಗ್ತಿದ್ರು.
ತುಂಬಾ ಜನ ಆಗ್ತಿದ್ರು. ಅದೆಲ್ಲ ಕಟ್ಟು ಕತೆ. ನಾವು ವರ್ಕೌಟ್ ಮಾಡದೆ ಬೆವರು ಇಳಿಸದೆ ಯಾವುದೇ ಕಾರಣಕ್ಕೂ ಬಾಡಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಬಾಡಿ ಫಿಟ್ನೆಸ್ ಬರಲ್ಲ. ಫಿಟ್ನೆಸ್ ಅನ್ನೋದು ಅದೇನೋ ಬಾಳೆಹಣ್ಣು ತಿಂದಷ್ಟು ಸುಲಭ ಅಲ್ಲ ಅಲ್ವಾ? ಒಂಥರ ಕಬ್ಬಿಣ ಕಡೆಯಲ್ಲ ಇದ್ದಂಗೆ ಅದು. ಯಾರು ಒಲಿಬೇಕೋ ಅವರಿಗೆ ಒಲಿಯುತ್ತೆ. ಮತ್ತೆ ಈ ದುಶ್ಚಟಗಳಿಗೆ ಬಲಿ ಆದವ್ರಿಗೆ ಈ ಫಿಟ್ನೆಸ್ ಒಲಿಯಲ್ಲ ಅಂತಾರೆ, ಅದು ಹೇಗೆ?
ಅದು ನಮ್
ದುಶ್ಚಟ ಮೀನ್ಸ್ ಅದೇ ಸಿಗರೇಟು ಈ ತರ.
ಇವಕ್ಕೆ ಬಾಡಿ ಬಿಲ್ಡಿಂಗ್ ಅಂತ ಬಂದು ಫಿಟ್ನೆಸ್ ಅನ್ನೋ ಒಂದು ಫೀಲ್ಡಿಗೆ ಬಂದ್ಮೇಲೆ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿದ್ಮೇಲೆ ಇದ್ರ ಕಡೆ ಏನಾದ್ರು ಹೋಯ್ತಂದ್ರೆ ಅವೆಲ್ಲ ಯಾವ್ದು ಇರಲ್ಲ. ಆದಷ್ಟು ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅವನ್ನೆಲ್ಲ ಬಿಡ್ಬೋದು. ಅವನ್ನೆಲ್ಲ ಬಿಡೋಕೆ ಇದು ಒಂದು ಒಳ್ಳೆ ದಾರಿ. ಬಾಡಿ ಬಿಲ್ಡಿಂಗ್ ಅನ್ನೋದು, ಒಂದು ಫಿಟ್ನೆಸ್ ಅನ್ನೋದು, ಒಂದು ಜಿಮ್ ಅನ್ನೋದು, ಅವನ್ನೆಲ್ಲ ಬಿಡೋಕೆ ಇದು ಒಂದು ಒಳ್ಳೆ ದಾರಿ. ಇದಾರೆ ನಮ್ಮ ನಮ್ಮೂರಲ್ಲಿ ತುಂಬಾ ಜನ ಹುಡುಗರು ಬೆಳೆಯೋರು ಇದ್ದಾರೆ, ಜಿಮ್ ಮಾಡೋರು ಇದ್ದಾರೆ. ನಮ್ಮ ಜಿಮ್ಮಲ್ಲಿ ಯಾವುದೇ ಒಂದು ದುಡ್ಡಿಗೋಸ್ಕರ ಇನ್ನೊಂದ್ಗೋಸ್ಕರ ನಾವು ಮಾಡ್ತಿಲ್ಲ. ಯಾರೇ ಆಗ್ಲಿ ಬರ್ಬೋದು, ಫಿಟ್ನೆಸ್ಗೋಸ್ಕರ ಮಾಡ್ಬೋದು, ಹೆಲ್ತಿ ಆಗಿರ್ಬೋದು. ಆ ಬೆಳೆಯೋರು ತುಂಬಾ ಜನ ಇದ್ದಾರೆ, ಬೆಳೀಲಿ, ಬೆಳೆಯೋರಿಗೆ ನಾವು ತುಂಬಾ ಸಪೋರ್ಟ್ ಮಾಡ್ತೀನಿ. ಯಾರಾದ್ರೂ ಇದ್ರೆ ಬಂದು ಬೆಳಿಬೋದು, ನಮ್ಮ ಜಿಮ್ಮಲ್ಲಿ ಮಾಡ್ಬೋದು.
ಅಂದ್ರೆ ಫೀಸ್ ಎಷ್ಟು ಮಾಡ್ತೀರಾ ತಿಂಗಳಿಗೆ?
ಫೀಸು ಅಷ್ಟು ಇಷ್ಟು ಅಂತ ಏನಿಲ್ಲ. ಒಬ್ರು ಸ್ಟೂಡೆಂಟ್ಸ್ ಇರ್ತಾರೆ, ಒಬ್ರು ಇದ್ದೋರು ಇರ್ತಾರೆ, ಇಲ್ದೋರು ಇರ್ತಾರೆ. ಕೊಡಕ್ ಈ ಮಂತ್ ಕೊಡ್ ಒಂದ್ ಮಂತ್ ಕೊಡೋರು ಇರ್ತಾರೆ, ಒಂದ್ ಮಂತ್ ಕೊಡಕ್ ಆಗದಿದ್ದೋರು ಇರ್ತಾರೆ. ಅಷ್ಟಿಷ್ಟು ಅಂತೆಲ್ಲ. ನಮ್ಮಂತೂ ಬಂದ್ಬಿಟ್ಟು ಪರ್ ಮಂತ್ ಫೈವ್ ಹಂಡ್ರೆಡ್ ಇದೆ ನಮ್ಮ ಹರಪನಹಳ್ಳಿ ನಮ್ಮ ತಾಲೂಕ್ ಲೆವೆಲ್ ಅಲ್ಲಿ. ಅದಕ್ಕೆ ಕಂಪೇರ್ ಮಾಡಿದ್ರೆ ಐನೂರು ರೂಪಾಯಿ ಇದೆ ಪರ್ ಮಂತ್. ಇಸ್ಕೊಂತೀವಿ, ಹೆಚ್ಚು ಕಡಿಮೆ ಇಸ್ಕೊಂತೀವಿ. ಕಾಲೇಜ್ ಹುಡುಗರಿಗೆ ಅವ್ರಿಗೆ ಆಗ್ಲಿ ಹೆಚ್ಚು ಕಡಿಮೆ ಇಸ್ಕೊಂಡು ಮಾಡಿಸ್ತೀವಿ. ದುಡ್ಡಿಗಂತಾನೆ ಏನು ಮಾಡಿಲ್ಲ, ನನ್ನ ಆಸೆ ಒಂದು ಮಾಡ್ತಿದ್ದೀನಿ.
ಓಕೆ. ಈ ಪ್ರೊಫೆಷ್ನಲಿ ಏನು ಕೆಲಸ ಮಾಡ್ಕೊಂಡ್ರಿ ನೀವು?
ನನ್ನ ಪ್ರೊಫೆಷನಲ್ ಬಂದ್ಬಿಟ್ಟು ಇದೆ ನನ್ನ ಪ್ರೊಫೆಷನಲ್.
ಜಿಮ್ ಸ್ಕೂಲ್.
ಹೌದು, ಇದನ್ನ ಬಿಟ್ಟು ಬೇರೆ ಅಲ್ಪ ಸ್ವಲ್ಪ ಏನಾದ್ರು ಬಿಸ್ನೆಸ್ ಮಾಡ್ಕೊಂತೀನಿ.
ತುಂಬ ಖುಷಿ ಆಗುತ್ತೆ. ಎಜುಕೇಶನ್ ಎಲ್ಲಿವರೆಗೂ ಮುಗಿಸಿದ್ರಿ?
ಎಜುಕೇಶನ್ ನಾನು ಡಿಪ್ಲೊಮಾ ಡಿಸ್ಕಂಟಿನ್ಯೂ ಮಾಡಿದ್ದೀನಿ. L C V V S high school, P U C ಬಂದ್ಬಿಟ್ಟು ಎ ಡಿ ಬಿ ಕಾಲೇಜು, ಡಿಪ್ಲೊಮಾ ಬಂದ್ಬಿಟ್ಟು S T J polytechnic.
S T J polytechnic. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ಆ ಟೈಮಲ್ಲಿ ನಿಮ್ಮನ್ನು ನೋಡಿದಾಗ, ಪಿ ಯು ಸಿಲಿ ನೋಡಿದಾಗ ಇವಾಗ ನೋಡಿ ತುಂಬಾನೇ ವ್ಯತ್ಯಾಸ ಇದೆ, ತುಂಬ ಫಾರ್ವರ್ಡ್ ಆಗಿದ್ದೀರ. ಹಾಗೆ ನಿಮ್ಮ ಟೀಮ್ ಮೇಟ್ಸ್ ಕೂಡ ಪರಿಚಯ ಮಾಡ್ಬಿಡ, ಹೆಸರು ಹೇಳ್ಬಿಡು.
ಆಯ್ತು. ಇವರು ಸಲೀಮ್ ಅಂತಂದೇಳಿ, ಆ ಸುಮಾರು ಈಗ ಐದರಿಂದ ಆರು ತಿಂಗಳಾಯ್ತು ಅವ್ರು ವರ್ಕೌಟ್ ಮಾಡ್ತಿದ್ದಾರೆ.
ಓಕೆ.
ಇವರು ಹುಡುಗ ನವೀನ್ ಅಂತಂದೇಳಿ, ಇನ್ನು ಹೈಸ್ಕೂಲ್ ಹುಡುಗ, ಇನ್ನು ಬೆಳೀತಿದ್ದಾನೆ, ಚೆನ್ನಾಗಿದ್ದಾನೆ, ಒಳ್ಳೆ ಫಿಟ್ ಇದ್ದಾನೆ ಬಾಡಿಯಲ್ಲಿ. ಇದ್ದಾರೆ ತುಂಬಾ ಜನ ಹುಡುಗರು ಇದ್ದಾರೆ, ಆ ಇನ್ನು ಬರೋರು ಇದ್ದಾರೆ, ಬರ್ತಿದ್ದಾರೆ ಹುಡುಗರು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.